ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ idliravaಯಿಂದ idli ಹೇಗೆ ಮಾಡೋದು, ಇದಕ್ಕೋಸ್ಕರ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತಿದ್ದೀನಿ. ಇದಕ್ಕೋಸ್ಕರ ನಾನು ಒಂದು ಕಪ್ಪಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಕಾಳನ್ನು ಇದರಲ್ಲಿ ಸೇರಿಸಿದ್ದೀನಿ. ಇದರ ಜೊತೆಗೆ ಸ್ವಲ್ಪ ಸಾಬುದಾನವನ್ನು ಹಾಕ್ಕೊಂಡ್ರೆ idli ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಸ್ವಲ್ಪ ಸಾಬುದಾನನೂ ಸಹ ಇದಕ್ಕೆ ಹಾಕಿಬಿಟ್ಟು ಇದನ್ನು ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ನೀರನ್ನು ಹಾಕಿ ನೆನೆ ಇಡಬೇಕಾಗತ್ತೆ. ನಾವು ಒಂದು ಆರು ಗಂಟೆ ನೆನೆ ಇಟ್ಟರೂ ಸಹ ಸಾಕು, ತುಂಬ ಚೆನ್ನಾಗಿ idli ಬರುತ್ತೆ. ಇಲ್ಲ ನಮಗೆ ಸಮಯ ಅಷ್ಟೊಂದಿಲ್ಲ ಅಂದ್ರೂ ಸಹ ಒಂದು ನಾಲ್ಕು ಅವರ್ ನೆನೆ ಇಟ್ಟರೂ ಸಾಕು, idli ಚೆನ್ನಾಗಿ ಬರುತ್ತೆ. ಸೊ ಈ ಥರ ನೀರನ್ನು ತುಂಬಿಸ್ಬಿಟ್ಟು ನಾವು ಮುಚ್ಚಿಟ್ಟು ಆಮೇಲೆ ಇದನ್ನು ಮಿಕ್ಸರ್ ಮಾಡ್ಕೊಳ್ಬೇಕು, ಅಂದರೆ ನುಣ್ಣಗೆ ರುಬ್ಕೊಳ್ಬೇಕು. ಆ ನುಣ್ಣಗೆ ರುಬ್ಕೊಳ್ಳೋಕಿಂತ ಮುಂಚೆನೇ ನಾವು ಮೊದಲೇ ಅರ್ಧ ಗಂಟೆ ಮುಂಚೆನೇ idliravaನ ನಾವು ನೆನೆ ಇಡಬೇಕಾಗತ್ತೆ. ಸೊ idliravaನ ನಾನು one is to three and half ತೊಗೊಳ್ತೀನಿ. ಒಂದು ಕಪ್ಪು ಉದ್ದಿನಬೇಳೆ ತೊಗೊಂಡ್ರೆ ಮೂರುವರೆ ಇಲ್ಲ ನಾಲ್ಕು ಕಪ್ಪಷ್ಟು idliravaನ ನಾವು ತೆಗೆದುಕೊಳ್ಬೇಕಾಗತ್ತೆ. idliravaನ ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ನೆನೆ ಇಟ್ಟರೆ idli ತುಂಬ ಚೆನ್ನಾಗಿ ಬರುತ್ತೆ. ಸೊ idliravaನೂ ಸಹ ಒಂದು ಎರಡು ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ನೀರು ಹಾಕಿ ನೆನೆ ಇಡಬೇಕಾಗತ್ತೆ. ನಾವು ಉದ್ದಿನಬೇಳೆ ರುಬ್ಬುವ ಅರ್ಧ ಗಂಟೆ ಮುಂಚೆನೂ ಸಹ ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ idli ಬರುತ್ತೆ. ಸೊ ಈ ಥರ ತೊಳೆದಿಟ್ಕೊಂಡು ಆದಮೇಲೆ ನೀವು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನಾವು ನೆನೆಸಿಟ್ಟಿರುವಂತಹ ಉದ್ದಿನಬೇಳೆಯನ್ನು ಬೆಳಗ್ಗೆ ಏನು ನೆನೆಸಿರ್ತೀವೋ ಅದನ್ನು ನಾವಿವಾಗ ರುಬ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿ ರುಬ್ಬಿಕೊಳ್ಳುವ ಮುಂಚೆ ಇಲ್ಲಿ ಪೇಪರ್ ಅವಲಕ್ಕಿಯನ್ನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಪೇಪರ್ ಅವಲಕ್ಕಿ ಆದರೆ ಇವಾಗಲೇ ಹಾಕ್ಬೋದು ಸ್ವಲ್ಪ ನೆನೆಸಿ, ಇಲ್ಲ ದಪ್ಪ ಅವಲಕ್ಕಿಯನ್ನು ನೀವು ಯೂಸ್ ಮಾಡ್ತೀರಾ ಅಂದರೆ ಈ ಒಂದು ಉದ್ದಿನಬೇಳೆ ಜೊತೆಗೇ ಸಹ ಸ್ವಲ್ಪ ದಪ್ಪ ಒಂದು ಪೇಪರ್ ಅವಲಕ್ಕಿನ ನೀವು ಇದ್ರ ಜೊತೆಗೆ ಹಾಕಬೇಕಾಗತ್ತೆ. ಸೊ ಇಲ್ಲಿ ಪೇಪರ್ ಅವಲಕ್ಕಿನ ಸ್ವಲ್ಪ ನೆನೆಸ್ಬಿಟ್ಟು ನಾನು ಈ ಒಂದು ಉದ್ದಿನಬೇಳೆ ಜೊತೆಗೆ ರುಬ್ತಾ ಇದ್ದೀನಿ. ನಾವು ಈ ಉದ್ದಿನಬೇಳೆನ ಚೆನ್ನಾಗಿ ನುಣ್ಣಗಾಗೋವರೆಗೂ ಸಹ ರುಬ್ಬಬೇಕಾಗತ್ತೆ. ಯಾವುದೇ ತರಿ ತರಿ ಇರುವ ಥರ ನಾವು ರುಬ್ಬಬಾರ್ದು. ಚೆನ್ನಾಗಿ ನುಣ್ಣಗಾಗುವ ಥರ ಈ ಒಂದು ಪೇಸ್ಟನ್ನು ನಾವು ಮಾಡ್ಕೊಳ್ಬೇಕು. ಉದ್ದಿನಬೇಳೆಯನ್ನು ಎಲ್ಲೂ ಸಹ ಈ ಒಂದು ಉದ್ದಿನಬೇಳೆ ಅಥವಾ ಯಾವುದೇ ಒಂದು ಕಾಳುಗಳ ಒಂದು ತರಿ ಹಾಗೆ ಇರಬಾರ್ದು, ಆವಾಗ idli ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ರುಬ್ಕೊಂಡಾದಮೇಲೆ ನಾವು ತೊಳೆದಿಟ್ಟಿರುವ idliravaಗೆ ಎಲ್ಲ ನೀರನ್ನು ಸಹ ತೆಗೆದುಬಿಟ್ಟು, ಅಂದರೆ idliravaದಲ್ಲಿರುವ ಎಲ್ಲ ನೀರನ್ನು ತೆಗೆದುಬಿಟ್ಟು ಆಮೇಲೆ ನಾವು ರುಬ್ಬಿಕೊಂಡಿರುವ ಉದ್ದಿನಬೇಳೆ ಪೇಸ್ಟನ್ನು ಇದಕ್ಕೆ ಹಾಕಬೇಕಾಗತ್ತೆ. ಇದನ್ನು ಈ ಪೇಸ್ಟನ್ನು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರಿನಿಂದ ಸಹ ಸ್ವಲ್ಪ ತೊಳೆದ್ಬಿಟ್ಟು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕೈಯಿಂದ ನೀವು ಕಲಸಿ ಇಡಬೇಕಾಗತ್ತೆ. ಸೊ ಈ ಒಂದು ಉದ್ದಿನಬೇಳೆ ಆಮೇಲೆ ರವೆ ಚೆನ್ನಾಗಿ ಕಲಿತುಕೊಳ್ಳುವ ಹಾಗೆ ಚೆನ್ನಾಗಿ ನಾವು ಕಲಸಿಟ್ರೆ ನಮಗೆ ಎಲ್ಲೇ ಸಹ ರವೆ ಅಥವಾ ಉದ್ದಿನಬೇಳೆ ಬೇರೆ ಬೇರೆಯಾಗಿ ಬರುವುದಿಲ್ಲ. ಸೊ ಈ ಥರ ನಾವು ಉದ್ದಿನಬೇಳೆಯ ಪೇಸ್ಟು ಮತ್ತು idlirava ಎರಡನ್ನೂ ಸಹ ಚೆನ್ನಾಗಿ ಕಲಿಯೋ ಥರ ಕಲಿಸ್ಬೇಕಾಗತ್ತೆ.
ಈ ಥರ ಕಲಸ್ಬಿಟ್ಟು ನಾವು ಓವರ್ ನೈಟ್ ಇದನ್ನು ಫರ್ಮೆಂಟ್ ಆಗೋದಕ್ಕೆ, ಹುದುಗ್ ಬರೋದಕ್ಕೆ ನಾವು ಇದನ್ನು ಮುಚ್ಚಿ ಇಡಬೇಕಾಗತ್ತೆ. ಕೆಲವೊಂದು ಸರಿ ನಾವು ಮುಚ್ಚಿಟ್ಟಾಗ ಈ ಒಂದು ಬ್ಯಾಟರ್ ಹೊರಗಡೆ ಬರುವ ಒಂದು ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ನಾವು ಕೆಳಗಡೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ನಾವು ಮುಚ್ಚಿಡಬೇಕು. ಸೊ ಆವಾಗ ಒಂದು ಚಾನ್ಸಸ್ ಕೆಳಗಡೆ ಬಂದ್ರೂ ಸಹ ಹಿಟ್ಟು ಪ್ಲೇಟಲ್ಲೇ ಆ ಒಂದು ಹಿಟ್ಟು ಬಿದ್ದಿರುತ್ತೆ. ಹಿಟ್ಟು ಹೇಗಾಗಿದೆ ಅಂತ ಇವಾಗ ನಾವು ನೋಡೋಣ. ಸೊ ನಾನು ಬೇಗನೆ idli ಮಾಡ್ತಾಯಿದ್ದೀನಿ, ಅಷ್ಟೊಂದು ಫರ್ಮೆಂಟ್ ಆಗಿಲ್ಲ. ಬಟ್ ನೀವು ಓವರ್ ನೈಟ್ ನೆನೆಸಿದಾಗ ಹಿಟ್ಟು ಚೆನ್ನಾಗಿ ಉದುಗ್ ಬರುತ್ತೆ. ಸೊ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ನೀವು ಕಲಿಸ್ಬೇಕಾಗತ್ತೆ. ನಿಮಗೆ ಬೇಕು ಅಂದರೆ ಸೋಡಾ ಪುಡಿನೂ ಸ್ವಲ್ಪ ಹಾಕ್ಕೊಳ್ಳಿ. ಸೋಡಾ ಪುಡಿ ಹಾಕ್ಕೊಳ್ಳದೆ ಇದ್ರೂ ಸಹ idli ತುಂಬ ಚೆನ್ನಾಗೇ ಬರುತ್ತೆ. ನಾನು ಬೇಗ idli ಮಾಡ್ತಾಯಿದ್ದೀನಿ, ಸ್ವಲ್ಪ ಗಂಟೆಗಳಷ್ಟೇ ನೆನೆಯೋಗ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ನಾನು ಸೋಡಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಸೊ ಈ ಥರ ನಾವು ಕಲಿಸ್ಬಿಟ್ಟು idli ಪಾತ್ರೆಯಲ್ಲಿ ನೀರನ್ನು ಸ್ವಲ್ಪ ಹಾಕಿ ಇವಾಗ idli ಪ್ಲೇಟ್ ತಟ್ಟೆಗಳಿಗೆ ಸ್ವಲ್ಪ ಎಣ್ಣೆಯನ್ನು ನಾವು ಸರ್ ಸವರಬೇಕಾಗತ್ತೆ. ಸೊ ಇದರಿಂದ idli ಬೇಗ ಬಿಟ್ಕೊಳ್ಳುತ್ತೆ ನಾವು ತೆಗಿಬೇಕಾದ್ರೆ. ಸೊ ಎಲ್ಲ idli ಪಾತ್ರೆಗಳಿಗೂ ಸಹ ಎಣ್ಣೆಯನ್ನು ಹಾಕಿಬಿಟ್ಟು ಎಣ್ಣೆಯನ್ನು ಸವರ್ಬಿಟ್ಟು ಇದಕ್ಕೆ ನಾವು idli ಬ್ಯಾಟರನ್ನು ಹಾಕಬೇಕಾಗತ್ತೆ. ಸೊ ಈ ಥರ ಎಲ್ಲ ಒಂದು ಪಾತ್ರೆಗಳಿಗೆ ಎಣ್ಣೆಯನ್ನು ಹಚ್ಬಿಡಿ. ಎಲ್ಲ idli ಪಾತ್ರೆಗಳಿಗೂ ಸಹ ಈ ಥರ ಹಿಟ್ಟನ್ನು ಹಾಕಿಬಿಟ್ಟು ನಾವು ಬೇಯೋಕ್ಕೆ ಇಡಬೇಕಾಗತ್ತೆ. ನಾವು idli ಪಾತ್ರೆಯನ್ನು ನಾವು ಸ್ಟವ್ ಆನ್ ಮಾಡಿದ ಮೇಲೆ ಹತ್ತು ನಿಮಿಷನಾದರೂ ನಾವು ಇಡ್ಲಿಯನ್ನು ಬೇಯಿಸಬೇಕು. ಕೆಲವೊಂದು ಸರಿ ಹತ್ತು ನಿಮಿಷ ಬೇಯಿಸಿದ ಮೇಲೂ ಸಹ ಬೆಂದಿರಲ್ಲ idli ಸರಿಯಾಗಿ. ಸೊ ನಾವು ಒಂದು ಸರಿ ಚೆಕ್ ಮಾಡಬೇಕಾಗತ್ತೆ ಸ್ಟವ್ ಆಫ್ ಮಾಡೋಕ್ಕಿಂತ ಮುಂಚೆನೇ. ಸೊ ನೀವು ಒಂದು ಸರಿ ಹತ್ತು ನಿಮಿಷ ಆದಮೇಲೆ ಒಂದು ಸರಿ ಚೆಕ್ ಮಾಡಿ idli ಬೆಂದಿದೆಯಾ ಅಂತ. ಇಲ್ಲ ಅಂದ್ರೂ ಸಹ ಇನ್ನೂ ಒಂದು ಫೋರ್ ಫೈವ್ ಮಿನಿಟ್ಸ್ ಹೆಚ್ಚಿಗೆ ನೀವು ಬೇಯಿಸಿದ್ರೂ ಸಹ idli ಚೆನ್ನಾಗಿ ಬೇಯುತ್ತೆ. ಸೊ ಇಲ್ಲಿ ನಾವು ಸ್ಟವನ್ನು ಆಫ್ ಮಾಡಿದ ತಕ್ಷಣವೇ ಇಡ್ಲಿಯನ್ನು ಯಾವಾಗಲೂ ಸಹ ತೆಗಿಬಾರ್ದು. ಒಂದು ಮೂರ್ನಾಲ್ಕು ನಿಮಿಷ ಸ್ವಲ್ಪ ಹೊತ್ತು ಆದಮೇಲೆ ನಾವು idli ತೆಗಿಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಎಲ್ಲ ಒಂದು ಬ್ಯಾಟರನ್ನು ಹಾಕಿಬಿಟ್ಟು ನಾವು ಲಿಡ್ಡನ್ನು ಹಾಕಿ ಒಂದು ಹತ್ತು ನಿಮಿಷ ಮೇಲೆ ನಾವು ಇಡ್ಲಿಯನ್ನು ಬೇಯಿಸಿದರೆ idli ಊಟ ಮಾಡೋದಕ್ಕೆ ರೆಡಿ ಆಗುತ್ತೆ. ಸೊ ಇದ್ರ ಜೊತೆಗೆ ಈ ಒಂದು ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಶೇಂಗಾ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒಣಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಸೊ ಈ ಒಂದು ಚಟ್ನಿಗೆ ನಾವು ಸ್ವಲ್ಪ ಹುರಿದ್ಕೊಂಡಿರಬೇಕು. ಈ ಒಂದು ಶೇಂಗಾವನ್ನು ಹುರಿದು ಅದರ ಒಂದು ಸಿಪ್ಪೆಯನ್ನು ತೆಗೆದಿದ್ದೀನಿ. ಇದರ ಜೊತೆಗೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಇದರ ಜೊತೆಗೆ ಸ್ವಲ್ಪ ಒಣಮೆಣಸಿನ್ಕಾಯಿನೂ ಸಹ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಇದರ ಜೊತೆಗೆ ಹುಣಸೆ ಹಣ್ಣನ್ನು ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಉಪ್ಪು, ಈಗ ಈ ಎಲ್ಲ ಪದಾರ್ಥಗಳನ್ನು ಹಾಕಿಬಿಟ್ಟು ನಾವು ಸ್ವಲ್ಪ ಮಿಕ್ಸರ್ ಹಾಕಿದ ಮೇಲೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿರಬೇಕು. ಸೊ ನಿಮಗೆ ಯಾವ ಥರ chutney ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ಅಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ಳಿ. chutney ನುಣ್ಣಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುವ ಟೇಸ್ಟನ್ನು ಕೊಡುತ್ತೆ. ಸೊ ಇದಕ್ಕೆ ನಾವಿವಾಗ ಒಗ್ಗರಣೆಯನ್ನು ಕೊಡೋಣ.
ಒಗ್ಗರಣೆಗೆ ನಾನು ಇದಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆಯನ್ನು ಹಾಕಿ, ಓನ್ಲಿ ಇಲ್ಲಿ ನಾನು ಕರಿಬೇವನ್ನು ಅಷ್ಟೇ ಹಾಕ್ತಾಯಿದ್ದೀನಿ, ಒಣಮೆಣಸಿನ್ಕಾಯನ್ನು ಹಾಕ್ತಾಯಿಲ್ಲ. ಯಾಕೆ ಅಂದರೆ ಈ ಒಂದು chutney ಒಣಮೆಣಸಿನ್ಕಾಯಿ chutney ಆದ್ದರಿಂದ ಟೇಸ್ಟ್ ಇದು ತುಂಬ ಒಣಮೆಣಸಿನ್ಕಾಯಿ ಹಾಕಿದ್ರೂ ಸಹ ಅದರದೇ ಒಂದು ಟೇಸ್ಟನ್ನು ಕೊಡುತ್ತೆ. ಅದಕ್ಕೆ ನಾನಿಲ್ಲಿ ಈ ಒಂದು ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು ಮೂರು ಅಷ್ಟೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಬೇರೆ ಪದಾರ್ಥಗಳನ್ನು ಸಹ ಒಗ್ಗರಣೆಗೆ ಹಾಕ್ಕೊಳ್ಬಹುದು. ಸೊ ಈ ಥರ ಒಗ್ಗರಣೆ ರೆಡಿ ಆದಮೇಲೆ ಚಟ್ನಿಗೆ ನೀವು ಇದನ್ನು ಬೆರೆಸ್ಬಿಡಬಹುದು. ಬೆರೆಸ್ಬಿಟ್ಟು idli ಜೊತೆಗೆ ಈ ಒಂದು ಚಟ್ನಿಯನ್ನು ಊಟ ಮಾಡಿದ್ರೆ ತುಂಬ ಒಳ್ಳೆಯ ಟೇಸ್ಟನ್ನು ಕೊಡುತ್ತೆ. idliravaಯಿಂದ ಮಾಡಿರುವ ಇಡ್ಲಿಗೆ ಈ ಒಂದು chutney ಒಳ್ಳೆಯ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಡ್ಲಿನೂ ಸಹ ಚೆನ್ನಾಗಿ ಬೆಂದಿದೆ. ಸೊ ಈಗ idli ತೆಗಿಬೇಕಾದ್ರೆ ನಮ್ಮ ಒಂದು ಸ್ಪೂನಿಗೆ ನೀರನ್ನು ಸ್ವಲ್ಪ ಅದ್ಬಿಟ್ಟು ನೀ ನೀರಲ್ಲಿ ಸ್ಪೂನನ್ನು ಅದ್ಬಿಟ್ಟು ನಾವು idli ತೆಗೆದ್ರೆ ಎಲ್ಲೂ ಸಹ idli ಅಂಟ್ಕೊಳ್ಳೋದಿಲ್ಲ, ಸ್ಪೂನಿಗೆ ಹಾಗೆ ಸರಾಗವಾಗಿ ಬಂದುಬಿಡುತ್ತೆ. ಸೊ idliravaಯಿಂದ ಸಿಂಪಲ್ಲಾಗಿ ಈ ಥರ ಚೆನ್ನಾಗಿ idli ಮಾಡ್ಕೊಳ್ಬಹುದು. ಇಡ್ಲಿನೂ ಸಹ ನೀವು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ, ತುಂಬ ಒಂದು ಸಾಫ್ಟಾಗಿ ಆಮೇಲೆ ಫ್ಲಫಿಯಾಗಿ ಬಂದಿದೆ. ಈ ಒಂದು ಇಡ್ಲಿಯನ್ನು ಮಕ್ಕಳು, ಮನೇಲಿರುವ ದೊಡ್ಡವರು ಸಹ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಸೊ ನೀವು ಸಹ ಒಂದು ಸರಿ ಮನೇಲಿ ಟ್ರೈ ಮಾಡಿ. ಈ ಒಂದು idli ಮತ್ತು chutney ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಸೊ ಈ ರೀತಿಯಾಗಿ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ಶೇರ್ ಮಾಡಿದ್ದೀನಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.